Hi, welcome to Namma yummy chef. ನಾನು ನಿಮ್ಮ ಸೌಮ್ಯ. ನೋಡಿ, ಇವತ್ತು ಕಾಯಿ ಮಸಾಲ ಚಿತ್ರಾನ್ನ ನೋಡಿಸ್ತಾ ಇದ್ದೀನಿ. ಕಾಯಿ ಸಾಸಿವೆ ಅನ್ನ ಅಂತ ಹೇಳ್ತಾರೆ. ಇದು ತುಂಬ ಹಳೆಯ ಕಾಲದ ಚಿತ್ರಾನ್ನ, ಒಳ್ಕಲ್ ಚಿತ್ರಾನ್ನ ಅಂತ ಹೇಳ್ತಾರೆ. ಇದಕ್ಕೆ ತುಂಬಾ ಹೆಸರುಗಳಿದ್ದಾವೆ. ಈ ಚಿತ್ರಾನ್ನ ತುಂಬ ಹಿತವಾಗಿರುತ್ತೆ. ನೋಡಿ, ಈಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡಿಸ್ತೀನಿ ಬನ್ನಿ. ಈಗ ಒಂದು ಬೌಲಷ್ಟು ನಾನು ಕಾಯಿ ತೊಗೊಂಡಿದ್ದೀನಿ, ತುರಿದಿರೋಂಥ ಕಾಯಿ ಇದು. ಹಾಗೆ ನೋಡಿ, ಒಂದೂವರೆ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನೂ ಕಾಯಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಹಸಿ ಸಾಸಿವೆ ತೊಗೊಂಡಿದ್ದೀನಿ. ಹಸಿ ಸಾಸಿವೆನೂ ಅಷ್ಟೇ, ಅದು ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದನ್ನು ಕಾಯಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಕಾಯಿ ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ. ಅದರ ಜೊತೆಗೆ ಖಾರ, ಖಾರಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನಾನು ಇಲ್ಲಿ ಐದರಿಂದ ಆರಷ್ಟು ಹಸಿರು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಐದರಿಂದ ಆರು ಮೆಣಸಿನ್ಕಾಯಿ ಇದೆ. ಹಸಿರು ಮೆಣಸಿನ್ಕಾಯಿ ಬೇಡ ಅನ್ನೋರು ಒಣಗಿರುವಂಥ ಮೆಣಸಿನ್ಕಾಯಿ ಹಾಕ್ಕೋಬೋದು. ಇಲ್ಲಿ ನೋಡಿ, ಕರಿಬೇವಿನ ಎಲೆನೂ ಹಾಕ್ತಾಯಿದ್ದೀನಿ. ಒಂದು ಎರಡು ರೆಂಬೆಯಷ್ಟು ಕರಿಬೇವಿನ ಎಲೆ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನೆಲ್ಲನೂ ತುಂಬ ತರ್ತರಿಯಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ತುಂಬ ಗಂಧವಾಗಿ ಆ ಥರ ಪೇಸ್ಟ್ ಮಾಡಬಾರ್ದು, ತರ್ತರಿಯಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಹಿಂಗನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇಲ್ಲಿ ಎಲ್ ಜಿ ಹಿಂಗು ಇತ್ತು, ಹಾಗಾಗಿ ನಾನು ಎಲ್ ಜಿ ಹಿಂಗನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಆಪ್ಷನಲ್ಲು ನೋಡಿ, ನಾನು ಎಲ್ ಜಿ ಹಿಂಗೆ ಅಂತ ಹೇಳಿದ್ನಲ್ಲ, ಎಲ್ ಜಿ ಹಿಂಗನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದರೂ ಗಡ್ಡೆ ಹಿಂಗಿತ್ತು ಅಂದರೆ ನೋಡಿಕೊಂಡು ಸ್ವಲ್ಪ ಹಾಕಿ, ಇಲ್ಲ ನೀರು ಹಿಂಗಿತ್ತು ಅಂದರೆ ನೀರು ಹಿಂಗಾದರೂ ಹಾಕಿ, ನಿಮ್ಮ ಆಪ್ಷನಲ್ಲು. ನಮಗೆ ಹಿಂಗೆ ಬೇಡ ಅನ್ನೋರು ಸ್ಕಿಪ್ ಮಾಡಿ. ಇಲ್ಲಿ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಅಂದರೆ ಕಡಲೆ ಬೀಜ, ಉದ್ದಿನಬೇಳೆ ಎರಡು ತೊಗೊಂಡಿದ್ದೀನಿ. ಕಡಲೆ ಬೀಜ ತೊಗೊಂಡಿದ್ದೀನಿ, ಒಂದು ಕೈ ಹಿಡಿಯಷ್ಟು ಅರಿಶಿಣದ ಪೌಡರ್ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ. ಹಾಗೆಯೇ ಗೋಡಂಬಿನೂ ಅಷ್ಟೇ, ಒಂದು ಕೈ ಹಿಡಿಯಷ್ಟು ಗೋಡಂಬಿನೂ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಈಗ ನೋಡ್ಕೊಂಡು ಬರೋಣ ಹೇಗೆ ಮಾಡೋ ವಿಧಾನ ಅಂತ. ಆ ಮಸಾಲ ತೊಗೊಂಡಿದ್ವಲ್ಲ ಕಾಯಿ ಎಲ್ಲನೂ ನೋಡಿ, ಈ ಥರ ನಾನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಮೇಲೆ ಸ್ಟವ್ ಅಂಟಿಸ್ಕೊಂಡು ಕಡಾಯಿ ಇಟ್ಕೊಂಡು ಒಂದು ನೂರೈವತ್ತು ಗ್ರಾಮು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆನೂ ಅಷ್ಟೇ, ಇಲ್ಲಿ ಸಾಸಿವೆ ನಿಮ್ಮ ಕ್ವಾಂಟಿಟಿ ತಕ್ಕಷ್ಟು ನೋಡಿಕೊಂಡು ಹಾಕಿ. ನಾನು ಒಂದು ಸ್ಪೂನ್ ಸಾಸಿವೆ ಹಾಕಿದ್ದೀನಿ, ಒಂದು ಕಾಲು ಚಸ್ ಚಾ ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆನೂ ಅಷ್ಟೇ ಚೆನ್ನಾಗಿ ಚಿಟಪಟ ಅನ್ನಬೇಕು. ಚಿಟ ಸಾಸ್ ಜೀರಿಗೆ ಅಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಹಸೆ ಕಡಲೆ ಬೀಜ ತೊಗೊಂಡಿದ್ದೆ, ಹಾಗಾಗಿ ಆಯಿಲ್ಗೆ ಮೊದಲೇ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಹಿತ.
ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಎರಡನ್ನೂ ತೊಗೊಂಡು ನೋಡಿ ಯಥೇಚ್ಛವಾಗಿ ತೊಗೊಂಡಿದ್ದೀನಿ ನಾನು. ಎರಡೂ ಒಂದು ಕೈ ಹಿಡಿಯಷ್ಟು ತೊಗೊಂಡಿದ್ದೀನಿ. ನಿಮ್ಮ ಅನುಕೂಲ ಅಂದರೆ ನಿಮ್ಗೆ ಯಾರಾದರೂ ಬಾಯಲ್ಲಿ ಸಿಕ್ಕಾಕ್ಕೊಳ್ಳುತ್ತೆ ಇಲ್ಲ ವಯಸ್ಸಾಗೋರಿದ್ದಾರೆ ಅಂದರೆ ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನನಗೆ ಇಲ್ಲಿ ಆ ಥರ ಏನೂ ಇದ್ದಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಯಥೇಚ್ಛವಾಗೇ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಬಣ್ಣ ಚೇಂಜ್ ಆದಮೇಲೆ ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಗೋಡಂಬಿನೂ ಅಷ್ಟೇ ನೋಡಿ, ಒಂದು ಕೈ ಹಿಡಿಯಷ್ಟು ಹಾಕ್ತಾಯಿದ್ದೀನಿ. ಆ ಗೋಡಂಬಿ ಈಗ ಎಲ್ಲ ಫ್ರೈ ಬಣ್ಣ ಸ್ವಲ್ಪ ಬದಲಾಯಿದ ಮೇಲೇ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಗೋಡಂಬಿ ಬೇಗನೆ ಹುರಿದ್ಬಿಡುತ್ತೆ, ಅಂದರೆ ಬಣ್ಣ ಬದಲಾಗುತ್ತೆ. ಹಾಗಾಗಿ ಕೊನೆಯಲ್ಲಿನೇ ಹಾಕ್ತಾಯಿದ್ದೀನಿ. ಒಂದು ವೇಳೆ ಬೇಗನೆ ಹಾಕಿದ್ರೆ ಕರ್ರಗಾಗ್ಬಿಡುತ್ತೆ, ಹಾಗಾಗಿ ಈಗ ಹಾಕಿದೆ. ಕರ್ಬೇವಿನ ಎಲೆನ ಒಂದು ಎಲೆ ಫುಲ್ಲು ಸ್ಟೆಮ್ ಅಂದರೆ ಒಂದು ಫುಲ್ಲು ಕರ್ಬೇವಿಂದು ಇದನ್ನು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಕರ್ಬೇವಿಂದು ಗಮ್ ಅಂತ ಕರ್ಬೇವಿನ ಪರಿಮಳ ಎಲ್ಲ ಬಿಟ್ಕೋಬೇಕು, ಕ್ರಿಸ್ಪಿ ಆಗಬೇಕು ಕರಿಬೇವು. ಮತ್ತು ಒಂದು ಸ್ವಲ್ಪ ಅರ್ಶಿಣದ ಪೌಳು ಅರ್ಶಿಣದ ಪೌಡರ್ನು ಹಾಕ್ತಾಯಿದ್ದೀನಿ, ಟರ್ಮರಿಕ್ ಪೌಡರ್ನ. ಅದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡಾದ್ಮೇಲೆ ಬಣ್ಣ ಬಿಟ್ಟಿದೆ ನೋಡಿ, ಹೇಗೆ ಬಣ್ಣ ಬಿಟ್ಟಿದೆ ಅಂತ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ, ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಸೇರಿಸ್ಕೊಂಡು ಇಂಗು, ಈ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಈ ಮಸಾಲ ಚಿತ್ರಾನ್ನಕ್ಕೆ ಆನಿಯನ್ ಏನು ನೆಸೆಸಿಟಿ ಇಲ್ಲ, ತುಂಬ ಸುಲಭವಾಗಿ ಮಾಡ್ಬೋದು. ಕಾಯಿ ಒಂದಿದ್ದರೆ ಸಾಕು, ಮಿಕ್ಕಿದೆಲ್ಲ ಸರ್ವೇ ಸಾಮಾನ್ಯ ಮನೆಗಳಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ತುಂಬ ಸುಲಭವಾಗಿ ಮಾಡ್ಬೋದು. ತುಂಬ ಹಳೆ ಕಾಲದ ರೆಸಿಪಿ. ಹಬ್ಬಗಳ ಟೈಮಲ್ಲಿ ಈ ರೆಸಿಪಿಯನ್ನು ಮಾಡ್ತಾಯಿದ್ರು. ಅಂದರೆ ಫಾರ್ ಎಕ್ಸಾಂಪಲ್ ಯುಗಾದಿ ಮತ್ತು ಸಂಕ್ರಾಂತಿ, ಈ ಥರ ಶಿವರಾತ್ರಿ, ಈ ಥರ ಹಬ್ಬಗಳಿಗೆ ಯಾವಾಗಲೂ ಏನೋ ಒಂದು ಸೈಡಲ್ಲಿ ಕಲರ್ಡ್ ರೈಸ್ ಇರಬೇಕು ಅಂತ ಹೇಳಿಬಿಟ್ಟು ಹಳೆ ಕಾಲದಲ್ಲಿಂದ ಮಾಡ್ಕೊಂಡು ಬಂದಿರೋವಂಥ ಇದು ಚಿ ಮಸಾಲ ಚಿತ್ರಾನ್ನ, ಅಂದರೆ ಒಳ್ಕಳ್ಳು ಚಿತ್ರಾನ್ನ, ಇಲ್ಲ ಕಾಯಿ ಸಾಸಿವೆ ಅನ್ನ, ಈ ಥರ ವಿಧ ವಿಧವಾದ ಹೆಸರುಗಳಿದ್ದಾವೆ ಇದಕ್ಕೆ. ನೋಡಿ, ಅದೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ತು. ಕಾಯಿ ಮಸಾಲ ಹಾಕಿದ್ವಲ್ಲ, ಉಪ್ಪನ್ನು ಆ್ಯಡ್ ಮಾಡಿ ಚೆನ್ನಾಗಿ ನೋಡಿ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಆದಮೇಲೆ ನಾನು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ನೆನೆಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಆಪ್ಷನಲ್ಲು ಒಂದು ವೇಳೆ ನಮಗೇನಾದರೂ ಹುಣ್ಸೆಹಣ್ಣು ಇಷ್ಟ ಇಲ್ಲ ಅಂದವರು ಲೆಮನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಹುಣ್ಸೆಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹುಣ್ಸೆಹಣ್ಣು ಆ್ಯಡ್ ಮಾಡಿದ್ದೀನಿ. ಬೆಲ್ಲನೂ ಅಷ್ಟೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಮಸಾಲ ಹಲ್ವ ಆದ ಕಾರಣ.
ಹಾಗೆ ನಿಮಗೆ ಯಾರಿಗಾದರೂ ನಮಗೆ ಬೆಲ್ಲ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ನೋಡಿ, ನಾನು ಮೊದಲಿಗೆ ಇಲ್ಲಿ ಒಂದು ಐದು ಜನಕ್ಕೆ ಆಗುವಷ್ಟು ಉದುರುದುರಾಗಿ ವೈಟ್ ರೈಸ್ನ ಮಾಡ್ಕೊಂಡಿಟ್ಕೊಂಡಿದ್ದೆ. ಈ ಥರ ರೈಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ನಾವು ಕೆಳಗಡೆಯಿಂದ ಮಸಾಲ ಒಂದೊಂದು ಲೇಯರಾಗಿ ರೇ ಲೇಯರಾಗಿ ಸ್ವಲ್ಪ ಸ್ವಲ್ಪ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ತಾ ಬಂದರೆ ಮಸಾಲ ಅನ್ನೋದು ನೀಟಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ಈ ಥರ ಯಾವಾಗಲೂ ಯಾವಾಗಲೂ ಒಂದೇ ಥರ ಟಿಫನ್ ಐಟಮ್ಸ್ ಮಾಡದೆ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ನೋಡಿ, ಈ ಥರ ಮಕ್ಕಳಿಗೂ ಅಷ್ಟೇ ಒಮ್ಮೆ ಮಾಡಿಕೊಟ್ಟು ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಕ ಸರ್ವೇ ಸಾಮಾನ್ಯ ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತು ಕಾಮನ್ನಾಗಿ ಎಲ್ಲ ರೈಸ್ಗಳು ಮಾಡ್ತಾನೆ ಇರ್ತೀವಿ. ಇದು ರೇರಾಗಿ ಗೊತ್ತಿರೋದಿಲ್ಲ ಕೆಲವ್ರಿಗೆಲ್ಲ, ರೇರಾಗಿ ಮಾಡ್ತಾಯಿರ್ತೀವಿ. ಹಾಗಾಗಿ ಒಂದೊಂದು ಸರಿ ಇದನ್ನು ಬಾಕ್ಸಿಗೆ ಡಬ್ಬಿಗೆ ಮಾಡಿಕೊಡಿ. ಯಾಕಂದರೆ ಈಗ ಎಲ್ಲರಿಗೂ ಸ್ಕೂಲ್ ಸ್ಟಾರ್ಟ್ ಆಗಿರೋದು ಕಾರಣದಿಂದ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗಳಿಗೆ ಡಬ್ಬಿಗೂ ಯೂಸ್ಫುಲ್ ಆಗುತ್ತೆ. ನಮ್ಮ ಹಳೆ ಕಾಲದ ಮೆಲುಕುಗಳನ್ನು ನೆನಪಾಗ್ದಂಗೆ ಆಗುತ್ತೆ. ಆ ಸಾಸಿವೆ ಅನ್ನೋದು ನಮ್ಮ ಬಾಡಿಗೆ ಸೇರಬೇಕು. ಹಾಗೆ ಕಾಯಿ ಅಷ್ಟೇ, ಕಾಯಿಯಲ್ಲೂ ಕಾಯಿ ಹಾಲಲ್ಲೂ ನಮಗೆ ವಿಟಮಿನ್ಸ್ ಜಾಸ್ತಿ ಇರುತ್ತೆ. ಸಾಸಿವೆಯಲ್ಲೂ ಅಷ್ಟೇ, ನಮಗೆ ಗೊತ್ತಿರೋದಿಲ್ಲ, ಜೀರಿಗೆ ಸಾಸಿವೆ ಇದೆಲ್ಲ ನಮ್ಮ ಬಾಡಿಗೆ ಸೇರಬೇಕಾಗುತ್ತೆ. ಹಾಗಾಗಿ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಈ ಥರ ಸರ್ವ್ ಮಾಡ್ಕೋತಾ ಇದ್ದೀನಿ. ಈ ಥರ ನೋಡಿ, ಹಳೆ ಕಾಲದ ಶೈಲಿ ಆಗಿರೋದ್ರಿಂದ ನನ್ನ ಹತ್ರ ಈ ಎಲೆ ಇತ್ತು, ಆದ ಕಾ ಆದ ಕಾರಣ ನಾನು ಈ ಎಲೆಯಲ್ಲೇ ಸರ್ವ್ ಮಾಡೋಣ ಅಂತ ಹೇಳಿಬಿಟ್ಟು ಎಲೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಚಟ್ನಿ ಜೊತೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಚಟ್ನಿ ಇಷ್ಟ ಇಲ್ಲ ಅಂದರೆ ಮೊಸರು ಗೊಜ್ಜಿಗೆ ಸರ್ವ್ ಮಾಡ್ಕೊಳ್ಳಿ. Thank you.